ಏನು ಪ್ರಶ್ನೆ ಏನು?
ಸರ್, ಏನು ಕನ್ನಡ ವಿಚಾರ ಸಂಬಂಧಪಟ್ಟಂಗೆ ಏನು ಕಮಲ್ ಹಾಸನ್ ಅವ್ರು ಏನಂತಾರೆ, ತಮಿಳು ತಮಿಳು ತಾಯಿ ಭಾಷೆ ಕನ್ನಡ ಏನಿದೆಯಲ್ಲ ಅದರ ಮಗು ಅನ್ನೋ ಥರದಲ್ಲಿ ಮಾತಾಡ್ತಾರೆ.
ಹಾಂ, ಈ ಈ ರಾಜ್ಯದಲ್ಲಿ ಹುಟ್ಟಿ ತಮಿಳ್ನಾಡಿಗೆ ಹೋಗಿಬಿಟ್ಟು ಕನ್ನಡ ತಮಿಳಿಂದ ಹುಟ್ಟಿದ್ದನ್ನೋದನ್ನು ನಾನು ಖಂಡಿಸ್ತಾ ಇದ್ದೇನೆ. ಅದು ಕೂಡ ಒಂದು ಜನಪ್ರಿಯವಾದ ವ್ಯಕ್ತಿ, ಸಿನಿಮಾದಲ್ಲಿ ದೊಡ್ಡ ಹೆಸರು ಮಾಡಿದಂಥ ವ್ಯಕ್ತಿ, ತನ್ನ ಹುಟ್ಟೂರನ್ನು ಮರೆತು, ತನ್ನ ಹುಟ್ಟು ಭಾಷೆಯನ್ನು ಮರೆತು ಈ ರೀತಿ ಒಂದು ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ ಮಾಡೋದು ಭಾಳ ಅವರು ಸಾರ್ವಜನಿಕರಿಗೆ ವಿಷಾದ ಎಕ್ಸ್ಪ್ರೆಸ್ ಮಾಡಬೇಕು.
ಸೊ ಈ ಸಂಬಂಧಪಟ್ಟಂಗೆ ನಟ ಶಿವರಾಜ್ ಕುಮಾರ್ ಮತ್ತು ರಮ್ಯಾ ಈ ಥರದ ವ್ಯಕ್ತಿಗಳು ಆ ಕಮಲ್ ಹಾಸನ್ ವಿಚಾರ ಸಂಬಂಧಪಟ್ಟ ಸಪೋರ್ಟ್ ಮಾಡ್ತಕ್ಕಂಥ ಇದ್ರ ಬಗ್ಗೆ ನೀವು
ಅದವರ ವೈಯಕ್ತಿಕ ಸಂಬಂಧ ಇರ್ಬೋದು, ಅದರಿಂದ ಮಾಡ್ತಾ ಇದ್ದಾರೆ. ನಾನೊಬ್ಬ ಇಂಡಿಪೆಂಡೆಂಟ್ ಪರ್ಸನ್ ಆಗಿ ಹೇಳ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ಹುಟ್ಟಿದಂಥ ವ್ಯಕ್ತಿ ಪರ ರಾಜ್ಯಕ್ಕೆ ಹೋಗಿ ದೊಡ್ಡ ಸ್ಥಿತಿ ಪಡೆ ಪಡೆದಿರ್ಬೋದು, ಆದರೆ ತನ್ನ ಮಾತೃಭಾಷೆಯನ್ನು ಮರೆತುಬಿಟ್ಟು ಮಾತೃಭಾಷೆಯನ್ನು ಇನ್ನೊಂದು ಭಾಷೆಗೆ ಇಂದ ಹುಟ್ಟಿದ್ದಂತ ಹೇಳೋದು ಅದನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಅವರು ವಿಷಾದ ಎಕ್ಸ್ಪ್ರೆಸ್ ಮಾಡಲೇಬೇಕು.
ಸರ್, ಮಂಗಳೂರು ಭಾಗದಲ್ಲಿ ಈ ಕೋಮು ಗಲಭೆ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಇದು ಇಲ್ಲ ರಾಜ್ಯ ಸರ್ಕಾರದ ವೈಫಲ್ಯ
ಇವತ್ತು ನೋಡ್ರಿ, ರಾಜಕೀಯ ಅಂದರೆ ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬರಬೇಕಾದ್ರೆ ಸಮಾಜವನ್ನು ಡಿವೈಡ್ ಮಾಡಿ ಆ ರೀತಿ ಅಧಿಕಾರಕ್ಕೆ ಬರೋ ಪ್ರಯತ್ನಗಳಾಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಈ ರೀತಿ ಆಗ್ತಾ ಇದೆ.
ಈ ಉಗ್ರಿ ಕೇಸನ್ನ ವಾಪಸ್ ಪಡೆಯುವಂತ ಗಲಭೆ ಮಾಡಿದವ್ರ ಕೇಸ್ ವಾಪಸ್ ಪಡೆಯುವಂತ ಕೆಲಸಗಳನ್ನ ಮಾಡ್ತಾರೆ.
ಬಾ ಖಂಡಿತವಾಗಿಯೂ ಇದು ಸಂವಿಧಾನಕ್ಕೆ ವಿರುದ್ಧವಾದದ್ದು, ಸಾಮಾಜಿಕ ನ್ಯಾಯಕ್ಕೂ ಕೂಡ ವಿರುದ್ಧವಾದದ್ದು. ತಪ್ಪು ಮಾಡಿದ್ದವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ತಮ್ಮ ನನ್ನವರು ಅಂತ ತಿಳ್ಕೊಂಡ್ಬಿಟ್ಟು ವಾಪಸ್ ಪಡೆಯುವುದು ಕಾನೂನಿಗೆ ವಿರುದ್ಧವಾದದ್ದು.
ಈಗ ಹೈಕೋರ್ಟ್ ಏನು ಹೇಳಿದೆ ಅದು ಸರಿ.
ಅದು ನಿಜ, ಹೈಕೋರ್ಟ್ ಹೇಳಿದ್ದು ನೂರಕ್ಕೆ ನೂರು ನಿಜ.
Okay sir.